ಕಾಂಗ್ರೆಸ್ ಮುಖಂಡರಾದಂತಹ ಸೈಯದ್ ಅವರು ಮಾತಾಡ್ತಾರೆ. ಸೈಯದ್ ಜಾಫರ್ ಅವರು ಮಾತಾಡ್ತಾರೆ.
ಅತ್ಯಂತ ದುಃಖದ ದಿನ. ಕನ್ನಡಿಗರಾದಂಥ ನಮಗೆ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, 92 ವರ್ಷದ ವಯೋವೃದ್ಧರು, ತಮ್ಮ ಜೀವಿತ ಕಾಲದಲ್ಲಿ ಸುಮಾರು ವರ್ಷಗಳ ಕಾಲ ರಾಜಕಾರಣದಲ್ಲಿದ್ದು ಕಾಂಗ್ರೆಸ್ ಪಕ್ಷವನ್ನು ಅತ್ಯಂತ ಸಮರ್ಥವಾದಂಥ ರೀತಿಯಲ್ಲಿ ಕಟ್ಟಿ ಅದನ್ನು ಉಳಿಸಿ ಬೆಳೆಸಿದಂಥ ಖ್ಯಾತಿ ಸನ್ಮಾನ್ಯ ದಿವಂಗತ ಎಸ್.ಎಂ. ಕೃಷ್ಣ ಸಾಹೇಬರಿಗೆ ಸಲ್ಲುವಂಥ. ಇವತ್ತು ನಮ್ಮ ಮಧ್ಯೆ ಅವರು ಇಲ್ಲದೆ ಹೋಗಿದ್ದಾರೆ. 92 ವರ್ಷದ ವಯಸ್ಸಿನಲ್ಲಿ ವಯೋಸಹಜ ಕಾರಣದಿಂದ ನಿಧನರಾಗಿದ್ದಾರೆ. ಅವರ ವೃತ್ತಿ ಕಾಲದಲ್ಲಿ ಅಥವಾ ರಾಜಕಾರಣದ ಕಾಲದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆಯನ್ನು ಮೈ ಮೇಲೆ ಎಳೆದುಕೊಳ್ಳದೆ ಬಹಳ ಶ್ರೇಷ್ಠ ಮಟ್ಟದ ರಾಜಕಾರಣವನ್ನು ಮಾಡಿ, ಸ್ವಾರ್ಥ, ಜಾತೀಯತೆ, ಸ್ವಜನ ಪಕ್ಷಪಾತವನ್ನು ಮಾಡದೆ ತಮ್ಮ ಆಡಳಿತವನ್ನು ನಡೆಸಿದಂಥ ಖ್ಯಾತವಂತ ಮುತ್ಸದ್ದಿ ರಾಜಕಾರಣಿ ನಮ್ಮ ಸನ್ಮಾನ್ಯ ಎಸ್.ಎಂ. ಕೃಷ್ಣ ಸಾಹೇಬ್. ಅವರ ನಿಧನ ತುಂಬಲಾರದ ನಷ್ಟ ಈ ರಾಜ್ಯದ ಜನರಿಗೆ ಆಗಿದೆ. ಆ ಭಗವಂತ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ ಹಾಗೂ ಅವರ ಕುಟುಂಬದವರಿಗೆ, ಅವರ ಅನುಯಾಯಿಗಳಿಗೆ, ಅವರಲ್ಲಿ ವಿಶ್ವಾಸ ಇಟ್ಟಿರ್ತಕ್ಕಂಥ ಯಾರೆಲ್ಲ ಇದ್ದೀವೋ ಅವರಿಗೆಲ್ಲರೂ ಒಂದು ರೀತಿಯ ಸಮಾಧಾನ, ಒಂದು ಮನಸ್ಸಿಗೆ ಏನು ದುಃಖ ಆಗಿದೆಯೋ ಅದನ್ನು ತಾಳ್ಕೊಳ್ಳುವಂಥ ಶಕ್ತಿ ಭಗವಂತ ಕೊಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎರಡು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ನಮಸ್ಕರಿಸಿ ಮಾತನ್ನು ಮುಗಿಸ್ತೇನೆ.
ಕೆಲಸ ಮಾಡಿದ್ದಾರೆ. ಹಾಗೆ ಅವರು ಬಿಸಿ ಊಟ ಕಾರ್ಯಕ್ರಮ ಬೆಂಗಳೂರು ಸಿಂಗಪುರ್ ಮಾಡ್ತೀವಿ ಅಂತೇಳಿ ಮತ್ತು ಸಿಲಿಕಾನ್ ಸಿಟಿ ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟು ಆ ಒಂದು ಹಾದಿಯಲ್ಲಿ ಕೆಲಸ ಮಾಡಿ ತೋರಿಸಿದಂಥ ಒಬ್ಬ ಶ್ರೇಷ್ಠ ರಾಜಕಾರಣಿ ಅಂತ ಹೇಳ್ಬೋದು. ಅವರು ಇವತ್ತು ಕೂಡ ನಾವು ಕೆ.ಆರ್. ಪುರಂ ಇಂದ ದಾಟಿ ಇನ್ಫ್ಯಾಕ್ಟ್ ಹೋದರೆ ಆ ಬ್ರಿಡ್ಜ್ ಕಟ್ಟಿದ್ರಲ್ಲ, ಅದು ಅವರ ಕೀರ್ತಿಗೆ ಬರ್ತದೆ. ಹಾಗೆ ಮಹಿಳಾ ಸಶಕ್ತೀಕರಣಕ್ಕೂ ಕೂಡ ಅವರು ಆ ಸಂದರ್ಭದಲ್ಲಿ ಜಾರಿ ತಂದರು. ಇದೆಲ್ಲ ಕೂಡ ಅವರ ಸಾಮಾಜಿಕ ಕಳಕಳಿಯನ್ನ ತೋರಿಸ್ತದೆ. ಹೀಗಾಗಿ ನಮ್ಮ ರಾಜ್ಯದಲ್ಲಿ ಎಷ್ಟೋ ಜನ ಮುಖ್ಯಮಂತ್ರಿಗಳು ಆಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಎಸ್.ಎಂ. ಕೃಷ್ಣರವರು ಎಲ್ಲ ಜಾತಿ, ಜನಾಂಗದ, ಸಮುದಾಯಗಳ ಬಗ್ಗೆ ಅತಿಯಾದಂತಹ ಆತ್ಮೀಯವಾದಂತಹ ವಿಶ್ವಾಸವನ್ನು ಇಟ್ಕೊಂಡಿರ್ತಕ್ಕಂಥವರು ಮತ್ತು ಅಭಿವೃದ್ಧಿ ಕಡೆಗೆ ಹೆಚ್ಚು ಗಮನ ಕೊಟ್ಟು ಅವರ ಒಂದು ಯೋಜನೆಗಳನ್ನ ತಂದುಕೊಟ್ಟಂಥ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಅಂತ ಹಿರಿಯ ರಾಜಕಾರಣಿಯನ್ನ, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ರಾಜಕಾರಣ ಇವತ್ತು ಈ ದಿವಸ ನಾವು ಅವರ ಇಲ್ಲದೆ ನಮಗೆ ಬಹಳ ನೋವಾಗಿದೆ. ಅದನ್ನು ತಡೆದುಕೊಳ್ಳುವಂಥ ಶಕ್ತಿ ಅವರ ಕುಟುಂಬಕ್ಕೂ ಮತ್ತು ಅವರ ಎಲ್ಲ ಹಿತೈಷಿಗಳಿಗೂ ಆ ಭಗವಂತ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಎಸ್.ಎಂ. ಕೃಷ್ಣ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಅವರಿಗೆ, ಅವರ ಕುಟುಂಬದವರಿಗೆ, ಇಡೀ ರಾಜ್ಯಕ್ಕೆ ನಷ್ಟ ಆಗಿದೆ. ಎಲ್ಲ ಇಡೀ ರಾಜ್ಯಕ್ಕೆ ನಷ್ಟವಾದಂಥ ನಷ್ಟ ಅವರು ಮಾಡಿದ್ದಾರೆ. ಅದಕ್ಕಾಗಿ ನಾವು ಹೇಳೋದೇನೆಂದ್ರೆ, ಇವತ್ತು ನಾವೆಲ್ಲ ಬಿಸಿ ಊಟ ಮಾಡ್ತಿರೋದಕ್ಕೆ ಕಾರಣ ಎಸ್.ಎಂ. ಕೃಷ್ಣ ಅವರೇ. ಹೆಣ್ಮಕ್ಳೆಲ್ಲ ಮನೆಯಿಂದ ಆಚೆ ಬರಬೇಕು ಅಂತ ಉದ್ದೇಶ ಇಟ್ಕೊಂಡು, ಹೆಣ್ಣಿಗೆ ಅರಿವಾಗಬೇಕು ದೇಶದ ಪರಿಸ್ಥಿತಿ, ರಾಜಕೀಯ ಬರಬೇಕು ಅಂತ ಹೇಳ್ಬಿಟ್ಟು ಸ್ತ್ರೀ ಶಕ್ತಿ ಗುಂಪುಗಳು ಮಾಡಿದಂಥ ಎಸ್.ಎಂ. ಕೃಷ್ಣ ಪೀರಿಯಡಲ್ಲಿ, ಮತ್ತೆ ಮಕ್ಕಳು ಹಸಿದು ಮಲಗಬಾರ್ದು, ಹಸಿದು ಸ್ಕೂಲ್ ಬರದೆ ಇರಬಾರ್ದು ಅಂತ ಹೇಳ್ಬಿಟ್ಟು ಬಿಸಿ ಊಟ ಮಾಡಿದಂಥ ಎಸ್.ಎಂ. ಕೃಷ್ಣ ಅವರು, ಮತ್ತೆ ಅನೇಕ ರೈತರು, ಕಾರ್ಮಿಕರು, ಎಲ್ಲರೂ ಕಾರ್ಮಿಕರು ಒಳಗೊಂಡಂಗೆ ಎಲ್ಲ ವಿಭಾಗದ ಜನತೆಗೆ ಒಂದು ಒಳ್ಳೆ ರಾಜಕಾರಣಿ ಕೊಡ್ತಾ, ಒಳ್ಳೆ ಕೀರ್ತಿ ಕೊಟ್ಟಂತ ಕೀರ್ತಿ ಅವರಲ್ಲಿದೆ. ಅಂತವರು ಇವತ್ತು ನಮ್ಮ ಮುಂದೆ ಇಲ್ಲ. ಹುದ್ದೆಗಳನ್ನು ಅಲಂಕರಿಸಿದ್ದಾರೆ ಅಂದ್ರೆ ಯಾರಾದರೂ ನಮ್ಮ ರಾಜ್ಯದಲ್ಲಿ ಅದು ಎಸ್.ಎಂ. ಕೃಷ್ಣ ಒಬ್ಬರೇ. ಹಂಗಾಗಿ ಅವರಿಗೆ ನಮ್ಮ ರಾಜ್ಯಕ್ಕೆ ಭಾರಿ ತೊಂದರೆ ಆಗಿದೆ. ಹಂಗಾಗಿ ಅವರು ಆ ದಾರಿಯನ್ನು ನಾವೆಲ್ಲ ನಡಿಬೇಕು. ಮತ್ತೆ ಅವರು ಏನು ಹಾಕೊಟ್ಟಿದ್ದು ಬೆಂಗಳೂರು ಈಗ ಸಿಲಿಕಾನ್ ಸಿಟಿ, IT ಎಲ್ಲ ಬರ್ತಕ್ಕಂಥ ಕಾರಣ ಅವರೇ. ಅವ್ರು ಯಾವುದೇ ಒಂದೇ ಒಂದು ಕಳಂಕ ಇದ್ದಂಗೆನೆ ಹೋಗಿದ್ದಾರೆ ಅಂತ ಅವರ ದಾರಿಯಲ್ಲೆಲ್ಲ ಹೋಗ್ಬೇಕು ಮುಂದೆ ಅಂತ ಹೇಳ್ಬಿಟ್ಟು ಹೇಳಿ, ಅವ್ರು ಏನಿಲ್ಲ ಮುಂದೆ ನಮ್ಗೆ ಅಂತ ಹೇಳ್ಬಿಟ್ಟು ಏನಿದೆಯೋ ಅದನ್ನ ನಾವು ತುಂಬಬೇಕು, ಯಾರಾದ್ರೂ ಅದನ್ನ ತುಂಬಿಸ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನನ್ನ ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನಿಮಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Thank you.